ವೀಕ್ಷಕರೇ, ಕಲಿಯುಗದಲ್ಲಿ ನಡೆಯುವ ಸಂಗತಿಗಳನ್ನು ಅನೇಕ ಶತಮಾನಗಳ ಹಿಂದೆಯೇ ಅನೇಕ ಮಹನೀಯರು ತಮ್ಮದೇ ಕಾಲಜ್ಞಾನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅದರಲ್ಲಿ ಅತ್ಯಂತ ಪ್ರಮುಖರೆಂದರೆ ಪರಂಜ್ಯೋತಿ ಮಂಟೇಸ್ವಾಮಿಗಳು, ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಕೈವಾರದ ತಾತಯ್ಯನವರು ಇನ್ನು ಮುಂತಾದವರು. ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಪ್ರಚಲಿತದಲ್ಲಿರುವುದು ಮಂಟೇಸ್ವಾಮಿಗಳ ಕಾಲಜ್ಞಾನ. ಮಂಟೇಸ್ವಾಮಿಯವರು 15, 16ನೇ ಶತಮಾನದಲ್ಲಿಯೇ ಆಧುನಿಕ ಕಲಿಯುಗದ ಜೀವನ ಶೈಲಿ, ಆವಿಷ್ಕಾರಗಳು, ಬದಲಾವಣೆಗಳು ಹೇಗಿರುತ್ತವೆ ಎಂದು ತಮ್ಮ ಶರಣರಿಗೆ ತಿಳಿಸಿದ್ದಾರೆ ಮತ್ತು ಮಹಾಕಾವ್ಯದ ರೂಪದಲ್ಲಿ ಎಲ್ಲರಿಗೂ ತಲುಪುವಂತೆ ಮಾಡಿದ್ದಾರೆ. ಕಲಿಯುಗದ ಕ್ರೂರತೆ ಎಷ್ಟು ಭಯಾನಕವಾಗಿರುತ್ತದೆ ಎಂದರೆ ಸ್ವಯಂ ಪರಂಜ್ಯೋತಿ ಮಂಟೇಸ್ವಾಮಿಯವರು ಸಹ ಕಲಿಯುಗವನ್ನು ಕಣ್ಣಿನಲ್ಲಿ ನೋಡಲು, ಕಿವಿಯಲ್ಲಿ ಕೇಳಲು ಸಾಧ್ಯವಿಲ್ಲವೆಂದು ಪಾತಾಳ ಲೋಕದಲ್ಲಿ ಐಕ್ಯವಾಗಿದ್ದಾರೆ. ಸ್ನೇಹಿತರೆ, ಮಂಟೇಸ್ವಾಮಿಗಳು ಯಾವುದೇ ಒಂದು ಜಾತಿ, ಸಮುದಾಯ, ಧರ್ಮ, ದೇಶವನ್ನು ಕುರಿತು ಕಾಲಜ್ಞಾನದಲ್ಲಿ ಉಲ್ಲೇಖನೆ ಮಾಡಿಲ್ಲ. ಮಂಟೇಸ್ವಾಮಿಯವರ ಕಾಲಜ್ಞಾನ ಸಮಸ್ತ ಮನುಕುಲಕ್ಕೆ ಅನ್ವಯಿಸುತ್ತದೆ, ಸಮಸ್ತ ವಿಶ್ವಕ್ಕೆ ಅನ್ವಯಿಸುತ್ತದೆ. ಕಾಲಜ್ಞಾನದ ಮಹಿಮೆ ತಿಳಿಯುವ ಮೊದಲು ಈ ವಿಡಿಯೋವನ್ನು ದುರ್ಬಲ ಮನಸ್ಸಿನವರು ಹಾಗೂ ಮಕ್ಕಳು ನೋಡಬಾರದೆಂದು ವಿನಂತಿಸಿಕೊಳ್ಳುತ್ತೇನೆ. ಮಂಟೇಸ್ವಾಮಿಯು ಸಾರಿದ ಕಲಿಯುಗದ ಅಂಶಗಳೆಂದರೆ: ಅನ್ನ ಉಂಟು ಕಾಣೋ ಆಳೇ ಸಿಗಲ್ಲ. ಕಲಿಯುಗದಲ್ಲಿ ಅನ್ನವಿರುತ್ತದೆ, ಆದರೆ ಅನ್ನವನ್ನು ಊಟ ಮಾಡಲು ಜನರೇ ಇರುವುದಿಲ್ಲ ಎಂದು ಹೇಳಿದ್ದಾರೆ. ಹೆಣ್ಣು ಉಂಟು, ಆದರೆ ಗಂಡು ಸಿಗುವುದಿಲ್ಲ. ಒಬ್ಬ ಗಂಡಸಿಗೆ 7 ಜನ ಹೆಂಡತಿಯರು ಆಗ್ತಾರೆ. 7 ಜನ ಹೆಂಡತಿಯರು ಆ ಗಂಡನಿಗೋಸ್ಕರ ಹೊಡೆದಾಡುತ್ತಾರೆ. ಕೊನೆಗೆ ಆ ಹೊಡೆದಾಟದಲ್ಲಿ ಗಂಡನೇ ಸಾಯುತ್ತಾನೆ. 7 ವರ್ಷದ ಹುಡುಗಿ ಋತುಮತಿಯಾಗುತ್ತಾಳೆ. 8 ವರ್ಷದ ಹುಡುಗಿ ಜೋಡಿ ಮಕ್ಕಳನ್ನು ಹೆರುತ್ತಾಳೆ. ಅತ್ತೆ ಮಾತು ಹಿಂದಾಗುತ್ತದೆ, ಸೊಸೆ ಮಾತು ಮುಂದಾಗುತ್ತದೆ. ತಂದೆಯ ಮಾತು ಹಿಂದಾಗುತ್ತದೆ, ಮಗನ ಮಾತೇ ಮುಂದಾಗುತ್ತದೆ. ಅತ್ತೆಗೆ ಹರಿದಿರುವ ಚಾಪೆ, ಸೊಸೆಗೆ ಮೂರು ಕಾಲಿನ ಮಂಚ. ಆದರಗಿತ್ತಿಯ ಮಕ್ಕಳು ಹಾಲು ಸಾಗರವನ್ನು ಹೊಂದುತ್ತಾರೆ. ಪತಿವ್ರತೆಯ ಮಕ್ಕಳು ದರಿದ್ರರಾಗುತ್ತಾರೆ. ಪುಟ್ಟ ಗೌಳಿಯ ಮಕ್ಕಳು ಪಟ್ಟ ಕಟ್ಟಿಸಿಕೊಳ್ಳುತ್ತಾರೆ. ಅಟ್ಟ ಬೆಟ್ಟಗಳ ಕಿತ್ತು ಹೊಲಗದ್ದೆ ಮಾಡುತ್ತಾರೆ.
ಗುಲಗಂಜಿಯಲ್ಲಿರುವ ಕಪ್ಪು ಇಳಿಯುತ್ತಾ ಬರುತ್ತದೆ. ಹೆಣ್ಣಿನ ಪೂರ್ಣ ರೂಪದ ರವಿಕೆ ಅರ್ಧ ಬೆನ್ನು ಕಾಣಿಸುವಂತಾಗುತ್ತದೆ. ಮೈ ಮುಚ್ಚುವ ಸೀರೆಯಲ್ಲಿ ಮೈಯೆಲ್ಲ ಕಾಣುತ್ತದೆ. ಗುಡ್ಡ ಗುಡ್ರೆಲ್ಲ ಗುದ್ದಾಡಿ ಎಂಟು ದಿಕ್ಕಿಗೂ ಮುಕ್ಕೋಟಿ ದೇವರಾಗುತ್ತಾರೆ. ಜೋಗಿ ಜೋಗಿ ಅನ್ನೋರೆಲ್ಲ ಜೋಗುಳವ ಹಾಡುತ್ತಾರೆ. ನಾಮ ಧರಿಸಿದ ದಾಸರೆಲ್ಲ ದೇಶಾಂತರ ಹೋಗುತ್ತಾರೆ. ಸಿರಿ ತುಂಬಿದ ಮನೆಗಳು ಬರಮನೆಯಾಗುತ್ತವೆ. ಮಠಗಳೆಲ್ಲ ಮಟ್ಟವಾಗುತ್ತವೆ. ಕಾವಿ ಧರಿಸಿದವರೆಲ್ಲ ಕಳ್ಳರಾಗುತ್ತಾರೆ. ಮಣಿ ಕಟ್ಟಿರುವವರೆಲ್ಲ ಮಡಿದಾಡಿ ಸಾಯುತ್ತಾರೆ. ಮಠ ಮನೆಯಲ್ಲಿರುವ ಸ್ವಾಮಿಗಳೆಲ್ಲ ಎರಡೆರಡು ಮದುವೆಯಾಗುತ್ತಾರೆ. ಯಾರೋ ಮಾಡುವ ಸಾಲಕ್ಕೆ ಬೇರೆ ಯಾರೋ ಹೊಣೆಯಾಗುತ್ತಾರೆ. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಬಲಿಯಾಗುತ್ತಾರೆ. ಕೀಳು ಮೇಲಾಗುತ್ತದೆ, ಮೇಲು ಕೀಳಾಗುತ್ತದೆ. ಊರೇ ಕಾಡಾಗುತ್ತದೆ, ಕಾಡೇ ಊರಾಗುತ್ತದೆ. ಅನ್ನವ ತೂಕದ ತಕ್ಕಡಿಯಲ್ಲಿ ಮಾರುತ್ತಾರೆ. ಕುಡಿಯೋ ನೀರಿಗೆ ಸುಂಕ, ಕೆರೆ ನೀರಿಗೆ ಕಿತ್ತಾಟ, ಹೊಳೆ ನೀರಿಗೆ ಹೊಡೆದಾಟ, ಬಾವಿಗಳೆಲ್ಲ ಬರಿದಾಗುತ್ತವೆ. ಪೂರ್ವದಲ್ಲಿ ಜೋಡಿ ಸೂರ್ಯ ಹುಟ್ಟುತ್ತವೆ. ಪಶ್ಚಿಮದಲ್ಲಿ ಧೂಮಕೇತು ಹುಟ್ಟುತ್ತದೆ. ಭೂಕಂಪ ಆಗಿ ಜನರು ಸಾಯುತ್ತಾರೆ. ಹುಟ್ಟಿದ ಹೆಣ್ಣು ಮಕ್ಕಳ ಕುಕ್ಕೆಯಲ್ಲಿ ಮಾರುತ್ತಾರೆ. ರಾಜನ ಪಟ್ಟ ಇಳಿಯುತ್ತದೆ, ರಾಣಿಯ ಪಟ್ಟ ಏರುತ್ತದೆ. ರಾಜ್ಯಕ್ಕಾಗಿ ರಾಣಿಯೇ ರಾಜನನ್ನು ಕೊಲ್ಲುವ ಕಾಲ ಬರುತ್ತದೆ. ಅರಮನೆಯೆಲ್ಲ ಬರಮನೆಯಾಗುತ್ತದೆ. ಗ್ರಾಮಗಳಲ್ಲಿನ ದೇವರು ಮಾರಿಗಳಿಗೆಲ್ಲ ಪೂಜೆ ಪುನಸ್ಕಾರಗಳು ನಿಲ್ಲುತ್ತವೆ. ಮಾರಿಯರು ಬೆಟ್ಟವನ್ನು ಸೇರುತ್ತಾರೆ. ಊರೆಲ್ಲ ಪಾಳಾಗುತ್ತದೆ. ಗಂಡ ಸತ್ತ ವಿಧವೆಯು ನಾಳೆ ಗಂಡು ಮಗುವನ್ನು ಹೆರುತ್ತಾಳೆ. ಆ ಮಗು ಇಡೀ ಊರನ್ನೇ ಕಟ್ಟಾಳುತ್ತದೆ. ಮೀಸೆ ಇಲ್ಲದ ರಾಣಿ ನಾಳೆ ದೇಶವನ್ನೇ ಆಳುತ್ತಾಳೆ. ನಿಜವಾದ ದೇವಮಾನವರ ಪೂಜೆ ನಿಲ್ಲುತ್ತದೆ. ಕಪಟಿ ನರಮಾನವರ ಪೂಜೆ ಹೆಚ್ಚಾಗುತ್ತದೆ. ಕಲಿಯುಗದ ಜನರು ಕಲ್ಲು ದೇವರು ಅಂತ ಹೇಳಿ ಅವರ ಕಾಲನ್ನು ದೇವರ ತಲೆಯ ಮೇಲೆ ಇಡುತ್ತಾರೆ. ತಿನ್ನುವ ಅನ್ನವನ್ನು ತೂಕ ಮಾಡುತ್ತಾರೆ. ಕತ್ತೆಗಳಿಗೆ ಕೊಂಬು ಹುಡುತ್ತದೆ, ಎತ್ತಿಗೆ ಮಾತು ಬರುತ್ತದೆ, ನುಚ್ಚಕ್ಕಿ ಮೊಳಕೆ ಬರುತ್ತದೆ. ಭೂಮಿಗೆ ಬರ ಬಂದು ತೆಂಗಿನಕಾಯಿಯಲ್ಲೂ ಸಹ ನೀರು ಬತ್ತುತ್ತದೆ.
ಅಣ್ಣನ ಹೊಲಕ್ಕೆ ಮಳೆ ಬಿದ್ದರೆ ತಮ್ಮನ ಹೊಲಕ್ಕೆ ಮಳೆ ಬೀಳುವುದಿಲ್ಲ. ಹೆತ್ತ ತಂದೆ ತಾಯಿಯ ಮರೆತು ಹೆಂಡತಿಯ ಹೆಗಲ ಮೇಲೆ ಹೊತ್ತು ತಿರುಗುತ್ತಾರೆ. ಎಣ್ಣೆ ಬತ್ತಿ ಇಲ್ಲದ ದೀಪ ಲೋಕ ಬೆಳಗುತ್ತದೆ. ರೆಕ್ಕೆ ಇಲ್ಲದ ಪಕ್ಷಿ, ಜೀವವಿಲ್ಲದ ಪಕ್ಷಿ ಬಾನಲ್ಲಿ ಹಾರುತ್ತದೆ. ಜನರು ನೆಲೆಸಲು ಸ್ಥಳವಿಲ್ಲದೆ ಪರಗೃಹವನ್ನು ಸೇರುತ್ತಾರೆ. ಕಲ್ಲಿನ ಕೋಳಿಯು ಕೂಗುತ್ತದೆ, ಕಲ್ಲಿನ ಬಸವನು ಗರಿಕೆಯನ್ನು ಮೇಯುತ್ತಾನೆ. ಬೆಂಕಿಯ ಮಳೆ ಬಿದ್ದು ಭೂಮಿಯೆಲ್ಲ ಬೂದಿಯಾಗುತ್ತದೆ. ವೀಕ್ಷಕರೇ, ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ, ನಾಳೆ ಕಲಿಯುಗದಲ್ಲಿ ಅಕ್ಕನ ಚಂದವ ತಮ್ಮನೇ ನೋಡುತ್ತಾನೆ, ತಂಗಿಯ ಚಂದವ ಅಣ್ಣನೇ ನೋಡುತ್ತಾನೆ. ತಾನು ತಂದ ಸೊಸೆಯನ್ನು ಮಾವನೇ ಕಟ್ಟಾಳುತ್ತಾನೆ. ಅಪ್ಪ ಮಗನಿಗೆ ಒಬ್ಬಳೇ ಹೆಂಡತಿಯಾಗುತ್ತಾಳೆ, ತಾಯಿ ಮಗಳಿಗೆ ಒಬ್ಬನೇ ಗಂಡನಾಗುತ್ತಾನೆ. ಹೆತ್ತ ತಾಯಿಯನ್ನು ಮಗನೇ ಮೋಹಿಸುತ್ತಾನೆ. ಅತ್ತೆ ಚೆನ್ನಾಗಿದ್ದರೆ ಅಳಿಯನೇ ಕಣ್ಣಾಕುತ್ತಾನೆ. ಇಲ್ಲಿ ಹೇಳಿರುವಂಥ ಅಷ್ಟೂ ಅಂಶಗಳು ಸಹ ಕಲಿಯುಗದಲ್ಲಿ ನಡೆದಿವೆ ಮತ್ತು ಮುಂದೆ ನಡೆಯುತ್ತವೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಇಂತಹ ಅನೇಕ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.